ಸರ್, ಇದು ಸಿಕ್ಸ್ ಲೀಫ್ ರಿಪೆಲೆಂಟ್ ಅಂತ. ಇದೇನಪ್ಪ ಅಂದ್ರೆ ನಮ್ಮ ದೇಸಿ ಹಸುವಿನ ಗಂಜಲ, ಗಂಜಲ ಹತ್ತು ಲೀಟ್ರು, ಅದಕ್ಕೆ ಎರಡು ಆರು ಜಾತಿ ಎಲೆಗಳನ್ನ ಹಾಕ್ಬೇಕು. ಎರಡು ಜಾತಿ ಎಲೆಗಳು ಏನಂದ್ರೆ ಹಾಲು ಬರೋಂಥ ಗಿಡಗಳಾಗಬೇಕು, ಅದ್ರದ್ದು ಎಲೆ. ಎರಡು ಜಾತಿ ವಾಸನೆ ಬರಬೇಕು ಆ ಎಲೆ ಅಂಥದ್ದು. ಇನ್ನ ಎರಡು ಗಿಡಗಳು ನಿಮಗೆ ಕಹಿ. ಇದನ್ನ ನಾವು ಹತ್ತು ಲೀಟ್ರ್ ಗಂಜಲದೊಳಗೆ ಇದನ್ನ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಬಿಡ್ತು ಅಂತಂದ್ರೆ ಏನಾಗುತ್ತೆ ಅಂದ್ರೆ, ಒಂದು ತಿಂಗಳು ಇಟ್ಟಾದ್ಮೇಲೆ ಇದು ಒಳ್ಳೆ ರಿಪೆಲೆಂಟ್ ಆಗುತ್ತೆ. ಎಲ್ಲ ಯಾವುದೇ ಕೀಟಗಳಿಗೂ ಕೂಡ ಇದೊಂಥರ ಒಳ್ಳೆ ಪ್ರತಿರೋಧಕತೆ ಒಡ್ಡುತ್ತೆ. ಆಮೇಲೆ ದನಗಳಿಗೆ ಆ, ಮೈ ಮೇಲೆ ಹೊಡೆಯೋದ್ರಿಂದ ಅದ್ರ ಮೇಲೆ ನೊಣ ಕೂತ್ಕೊಳ್ಳಲ್ಲ. ಸೊ ಹೆಚ್ಚು ಕಡಿಮೆ ನಮ್ಮಲ್ಲಿ ಮೂರು ವರ್ಷದಿಂದ ಇದನ್ನ ಪ್ರತಿ ಒಂದೊಂದು ತಿಂಗಳಿಗೂ ಒಂದೊಂದು ಬ್ಯಾಚ್ ರೆಡಿ ಮಾಡಿ ಇಟ್ಕೋತೀವಿ. ಈಗ ಒಂದು ನಡೀತಾ ಇದೆ, ಅದನ್ನ ಯೂಸ್ ಮಾಡ್ತಾ ಇದ್ರೆ ಇದೊಂದು ಬ್ಯಾಚ್ ರೆಡಿ ಆಗಿರುತ್ತೆ. ಸೊ ಆ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಈಗೇನು ನಾವು ರಾಸಾಯನಿಕಗಳನ್ನ, ಕಿ- ಕ್ರಿಮಿನಾಶಕಗಳು, ಕೀಟನಾಶಕಗಳೆಲ್ಲ ಬಳಸ್ತಾ ಇದೀವಿ, ಅದಕ್ಕೆ ಒಳ್ಳೆ ಆಲ್ಟರ್ನೇಟಿವ್ ಆಗುತ್ತೆ. ಇದನ್ನ ಹೆಂಗ್ ಉಪಯೋಗಿಸ್ಬೇಕು ಅಂತಂದ್ರೆ, one litre six leaf repellent ಈ ಲಿಕ್ವಿಡ್ನ ತಗೊಂಡು ಹತ್ತು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಪಂಪ್ಗೆ ಹಾಕೊಂಡು ಸ್ಪ್ರೇ ಮಾಡೋದಷ್ಟೇ ಸರ್. ಇದು ಸಿಂಪಲ್ ಇದು ಸರ್. ಇದರಲ್ಲಿ ಹಾಲು ಬರೋಂಥ ಜಾತಿ ಅಂತಂದ್ರೆ ನಾವು ಆ, ಆಲದ ಮರ ಮತ್ತೆ ಇದು ಏನು ಮ್, ಎಕ್ಕಾರ ತಗೋಬೋದು, ಇಲ್ಲಾಂದ್ರೆ ಹಲಸಂದು ತೊಗೊಂಡಿದೀವಿ ನಾವು, ಎರಡು ಅದಾಯ್ತು. ಆಮೇಲೆ ವಾಸನೆ ಬರೋದು ಎರಡು ಥರದ್ದು ಇಲ್ಲಿ ರೋಡ್ ಸೈಡಲ್ಲಿ ಬರುತ್ತೆ ನಮ್ಮ ಹಳ್ಳಿನಲ್ಲಿ, ಆ, ತುಂಬ ವಾಸನೆ ಬರುತ್ತೆ ಅದು. ಆಮೇಲೆ ಇನ್ನೆರಡು ಕಹಿ ಬೇವು ಮತ್ತೆ ಆ, ಇನ್ನೊಂದು ಕಹಿದು ಈಗ ಗ್ಲಿಸಿಡಿಯಾ ಇರ್ಬೋದು, ಇವೆಲ್ಲ ಕಹಿ. ಇವುಗಳನ್ನ ಹಾಕೊಂಡು ಚೆನ್ನಾಗಿ ಜಜ್ಕೊಂಡಿದೀವಿ, ರುಬ್ಕೊಳ್ಳೋದು. ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ಹಾಕಿದ್ರೆ ಅದರಲ್ಲಿ ಇರೋ ಅಂಶಗಳೆಲ್ಲ ಬಿಟ್ಕೊಳ್ಳುತ್ತೆ, ಒಳ್ಳೆ ಎಫೆಕ್ಟಿವ್ ಆಗಿ ಆಗುತ್ತೆ ಇದು.